ಒಂದ್ ನಿಮಿಷ ಬಾಯ್ ಬಾಯಿ ಬಾಯಿ ಬಾಯ್ ಬಾಯ್ಲಿ ಬಾಯ್ಲಿ ಈ ತರ ಕೇಸಲ್ಲಿ ಗೊತ್ತೇ ಗೊತ್ತೆ ನಾವು ಹೋಗಿದೀವಿ ಆಗಿತ್ತು ಒಂದು ವಾರ ಆಯ್ತು ಏನಾಯ್ತು ಅದು ಅಷ್ಟೇ ಅಷ್ಟೇ ಹೇಳಿ ಕ್ಯಾಮ್ರಾ ಕ್ಯಾಮ್ರಾ ಕಡೆ ಏನಾಯ್ತು ಅಂತ ಹೇಳಿ ಬ್ರೋಲ್ ಬಾಯ್ಲಿ ಒಂದ್ ನಿಮಿಷ ಬಂದೋ ಒಂದ್ ನಿಮಿಷ ನಿಖಿಲ್ ಡೌನ್ ಮಾಡ್ರಪ್ಪ ಅಕ್ಕಿ ಅಲ್ಲ ಈಗ ಬ್ರದರ್ ನೀವೆಲ್ಲ ಬಡ ಕುಟುಂಬದ ಮಕ್ಕಳು ಯಾರು ಮೊದ್ಲು ಸಂಪರ್ಕ ಮಾಡಿದ್ರು ಏನಾಯ್ತು ಸತೀಶ್

ನೀವೇ ಹೋಗಿ ಅಲ್ಲ ಈಗ ದುಡ್ಡು ನಿಮ್ಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ ಹೇಳ್ತಾರೆ ಐದು ಲಕ್ಷ ಕೊಟ್ಟಿದ್ರು ಅಂತ ಹೇಳಿ ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ ನಿಜಾನೆಂಟ್ ಮಾಧ್ಯಮಗಳು ಬಂದಿ ಸುಳ್ಳು ನಿಜಾನ ಸಾಕು ಸರ್ ನಮ್ನ ಇನ್ನು ತೋರಿಸ್ಬೇಡಿ ಮೂರ್ ತಿಂಗಳೇ ಸಾಕು ಯಾರು ಮಾಡಿಲ್ಲ ಹೋಗಿ ನಮ್ಮ ಅಕ್ಕನ ಹತ್ರ ಒಂದು ನಿಮಿಷ ಮಾತಾಡ್ಸಿದ್ರಾ ಯಾಕೆ ಮಾತಾಡ್ತೀರಾ ಇಲ್ಲಿ ನಿಮಿಷ ಮನೆ ಹತ್ರ ಹೋಗಿದ್ದೀರಾ ಓಕೆನಾ ಹೋಗಿ ನಮ್ಮ ಅಕ್ಕನ ಹತ್ರ ನೀವು ಯಾಕೆ ಹಿಂಗೆ ಹೇಳ್ಕೊಟ್ಟು ಅಂತ ಮಾತಾಡ್ಸಿದೀರ ನಾನ್ ಕೇಳದ್ನಲ್ಲ ಯಾರು ಇಲ್ಲದರ್ ಯಾರು ನಮ್ ಶಿರುಟಿ ಪ್ರಾರು ಸರಿ ಸಿಗ್ತಾರಿಲ್ಲ ಏನಾಯ್ತು ನಿಮ್ಮ ಮಕ್ಕಳ ಮಾತಾಡ್ಸಿದ್ರು ನಿಜ ರಿಯಾಲಿಟಿ ಏನಾಯ್ತು ರಿಯಾಲಿನ್ ಗೊತ್ತಿರುತ್ತಲ್ಲೋಚ್ ನಮ್ಗೆ ಶಿರುಠಿ ಪ್ರಾರಂಭ ಆಗಿತ್ತು ಶಿರುಡಿ ಸಿಗ್ತಾರಿಲ್ಲ ನಾವು ಕಟ್ಕೊಂಡ್ರೆ ಮಳೆ ನಡೀತಿದ್ದೀನ ನಿಮ್ಗೆ ಅಪ್ರೋಚ್ ಮಾಡಿದಾರೆ ಯಾವ್ದು ಏನಿದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಏನು ಮಾತಾಡಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು सब्सक्राइब ಮಾಡಿ